ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನ್ಮಯ್. ನಾನು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆಯಲ್ಲಿ ಎಂಟನೇ ತರಗತಿಯನ್ನು ಓದುತ್ತಿದ್ದೇನೆ. ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಒಂದು ಅಧ್ಯಾಯ ಎಂಟು, ಬಲ ಮತ್ತು ಒತ್ತಡ. ಈ ಅಧ್ಯಾಯಕ್ಕೆ ಸಂಬಂಧಪಟ್ಟ ಒಂದು ಚಟುವಟಿಕೆಯನ್ನು ನಾವು ಮಾಡುತ್ತಿದ್ದೇವೆ. ಚಟುವಟಿಕೆ ಹೆಸರು ಸ್ಥಾಯಿ ವಿದ್ಯುತ್ ಬಲ. ಈ ಚಟುವಟಿಕೆಗೆ ಬೇಕಾದ ಸಾಮಗ್ರಿಗಳು: ಒಂದು ಸ್ಟ್ಯಾಂಡ್, ಸ್ಟ್ರಾ, ಎರಡು ಸ್ಟ್ರಾ, ಒಂದು ದಾರ ಮತ್ತು ಟಿಶ್ಯೂ ಪೇಪರ್ ಬೇಕು. ಈಗ ಈ ಚಟುವಟಿಕೆಯನ್ನು ಮಾಡೋಣ. ಮೊದಲಿಗೆ ನಾನು ಈ ಒಂದು ಸ್ಟ್ರಾ ಸ್ಟ್ರಾನ್ನು ಟಿಶ್ಯೂ ಪೇಪರ್ನಿಂದ ಉಜ್ಜುತ್ತೇನೆ. ನೇರ ದಿಕ್ಕಿನಲ್ಲಿ ಉಜ್ಜಬೇಕು. ಈಗ ಇದನ್ನು ಈ ಸ್ಟ್ರಾ ಹತ್ತಿರ ತೆಗೆದುಕೊಂಡು ಹೋಗೋಣ. ಒಂದು ಒಂದು ಧನ ಮತ್ತು ಒಂದು ಋಣ ಇದ್ದರೆ ಆಕರ್ಷಿಸುತ್ತವೆ. ಈಗ ಇನ್ನು ಇನ್ನೊಂದು ಸ್ಟ್ರಾನ್ನು ಕೂಡ ಉಜ್ಜೋಣ. ನೇರ ದಿಕ್ಕಿನಲ್ಲಿ ಉಜ್ಜಬೇಕು. ಈಗ ಮತ್ತೊಂದು ಸ್ಟ್ರಾನ್ನು ಕೂಡ ಉಜ್ಜೋಣ. ಈಗ ಈ ಸ್ಟ್ರಾ ಹತ್ತಿರ ಇದನ್ನು ತೆಗೆದುಕೊಂಡು ಹೋದಾಗ ಇದು ವಿಕರ್ಷಿಸುತ್ತಿದೆ. ಏಕೆಂದರೆ ಒಂದು ಧನ ಮತ್ತು ಇನ್ನೊಂದು ಧನ ಧನ ಇದ್ದರೆ ಅದು ವಿಕರ್ಷಿಸುತ್ತವೆ. ಇದ ಈ ಚಟುವಟಿಕೆಯನ್ನು ನಾವು ಸ್ಥಾಯಿ ವಿದ್ಯುತ್ ಬಲ ಎಂದು ಕರೆಯುತ್ತೇವೆ. ಧನ್ಯವಾದಗಳು.